ಕೆಐಎಡಿಬಿ ಹಗರಣದ ಸಿಐಡಿ ತನಿಖೆ ಸಮರ್ಪಕವಾಗಿ ನಡೆದಿಲ್ಲ. ಈ ಕುರಿತು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಎಂದು ಜನಜಾಗೃತಿ ಸಂಘದ ಅಧ್ಯಕ್ಷ ಬಸವರಾಜ ಕೊರವರ ಆಗ್ರಹಿಸಿದರು. dharwad ನಗರದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕೆಐಎಡಿಬಿಯಲ್ಲಿ ಕೊಟ್ಟಿ ದಾಖಲೆ ಸೃಷ್ಟಿಸಿ ಬಹುಕೋಟಿ ಹಗರಣ ನಡೆಸಲಾಗಿದೆ. ಈ ಕುರಿತು ಸಿಐಡಿ ತನಿಖೆ ನಡೆಯುತ್ತಿದೆ. ಈ ಪ್ರಮುಖ ಆರೋಪಿಗಳನ್ನ ವಿಚಾರಣೆಗೆ ಒಳಪಡಿಸಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಜಿಲ್ಲೆಯ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖಾ ಆಯೋಗ ನೇಮಿಸಬೇಕು ಎಂದು ಒತ್ತಾಯಿಸಿದರು.
ಬಹಳ ಜನ ಈಗ ಕೊಟ್ಟಂತ ಹಣವನ್ನ ತಗೊಂಡ್ಬಿಟ್ಟಿರ್ತಾರೆ. ನಿಗದಿ ಡಿ ಸಿ ಅವ್ರು ಏನ್ ಹಣ ನಿಗದಿ ಪಡಿಸ್ತಾರೋ ಅದನ್ನ ತಗೋತಾರ. ಕೆಲವೊಂದಿಷ್ಟು ರೈತರು ಕೋರ್ಟಿಗೆ ಹೋಗಿ ಕೊಡ್ಬೇಕಾ? ಸರ್ಕಾರ ಅಂತ ಇದ್ದ ಭೂಮಿಗೆ ಸರ್ಕಾರದ ದುಡ್ಡು ಕೊಡ್ಬೇಕೇನ್ ಹೇಳ್ರಿ? ನಾನ್ ನಿಮ್ಗೆ ಹೇಳಿದೆ, ಎಂಬತ್ನಾಲ್ಕು ಕೋಟಿಯಿಂದ ನೂರು ಕೋಟಿ ರೂಪಾಯಿ ಹಗರಣ ಇದು.
ಅದಕ್ಕೆ ಸಪ್ರೇಟ್ ದಾಖಲೆ ಕೊಡ್ತೀವಿ, ಇದ್ರಾಗ ಬೇಡ.
ಕೊಡ್ತೇವೆ ನಾವು. ಆಮೇಲೆ ನಿಮ್ಗೆ ಗೊತ್ತಿರ್ಲಿ, ಈಗೇನ ಐದು ಸಾವಿರ ಕೋಟಿ ಐದು ಸಾರಿ ಐದು ಸಾವಿರ ಎಕರೆ ಈಗ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಬರಾಕತೈತಿ ಈಗ ನಮ್ಮಲ್ಲಿ. ಈಗಾಗಲೇ ಈ ನರೇಂದ್ರ, ಬೇಲೂರು, ಕೋಟೂರು, ಈ ಸುತ್ತಮುತ್ತಲು ಮುಳುಮು ಸುತ್ತಮುತ್ತಲ ಹಳ್ಳಿ ಏನ ಮುಮ್ಮಿಗಟ್ಟಿ ಏನು ಭೂಮಿಯನ್ನು ಸ್ವಾಧೀನ ಪಡಿಸ್ಕೊಂಡ್ರು ಒಂದು ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡಿರಲ್ಲ, ಅದ್ರೊಳಗಡೆ ಅಲಾಟ್ ಆದಂತ ಭೂಮಿಗಳಲ್ಲಿ ರಿಯಲ್ ಎಸ್ಟೇಟ್ ದಂಧೆ ನಡೆದೈತಿ. ಈಗ ಅಲ್ಲಿ ಇಂಡಸ್ಟ್ರಿಗಳು ಬಂದಿಲ್ಲ ಕೆಲವೊಂದಿಷ್ಟು ಕಡೆ. ಅವುಗಳನ್ನ ಯಾಕೆ ವಾಪಸ್ ತಗೊಂಡು ರೈತರಿಗೆ ಕೊಡಬಾರ್ದು? ವಾಪಸ್ ಮಾರಕತ್ತಾರ ಅವನ್ನವ್ರು, ಮನೆಗಳನ್ನ ಕಟ್ಟಿ ಕಟ್ಟಿ ಮಾರಕತ್ತಾರ. ಅವುಗಳನ್ನ ತಗೊಂಡು ರೈತರಿಗೆ ಯಾಕೆ ಕೊಡಬಾರ್ದು ವಾಪಸ್ ನೀವು? ಇಲ್ಲಿ ಇನ್ನು ಇಲ್ಲಿ ಇಂಡಸ್ ಅಷ್ಟು ಸಾಕಷ್ಟು ಭೂಮಿ ತಗೊಂಡು ವಶಪಡಿಸ್ಕೊಂಡ್ರಿ, ಅಲ್ಲಿ ಇನ್ನೂ ಸಾಕಷ್ಟು ಇಂಡಸ್ಟ್ರಿಗಳು ಬಂದಿಲ್ಲ. ಮತ್ತ ಐದು ಸಾವಿರ ಕೋಟಿ ನೀವು ನೋಟಿಫಿಕೇಶನ್ ಮಾಡಿ ಐದು ಸಾವಿರ ಕೋಟಿ ಸರ್ವೆ ನಡೆದೈತಿ. ಅದ್ರಾಗ ಈಗ ಎರಡು ಸಾವಿರ ಕೋಟಿ ಈಗ ಆ ಈಗ ಸ್ವಲ್ಪ ಕೆಲವೇ ದಿನಗಳಲ್ಲಿ ಅವುಗಳಿಗೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಯಾರ. ಈಗ ಡಿ ಸಿ ಅವ್ರ ಒಂದು ಮೀಟಿಂಗ್ ಮಾಡಿ ಚಿಕ್ಕಮಲ್ಲಿಗೌಡ ಅಲ್ಲಿ ಇವೆಲ್ಲ ಮಾಡ್ಯಾರ. ಈಗ ಈ ಐದು ಸಾವಿರ ಕೋಟಿ ಒಳಗಡೆ ದಾಖಲೆ ಇಲ್ಲ ನನ್ನ ಹತ್ರ, ದಾಖಲೆ ನೋಡೇನ್ ನಾನು. ಬಟ್ ಮುಂದೊಂದಿನ ಇಲ್ಲೇ ನಾನಾದ್ರೂ ಬರ್ಬೋದು, ಮತ್ತೊಬ್ರು ಯಾರಾದ್ರೂ ತಗೊಂಡ ಆ ದಾಖಲೆ ಬಂದು ಪ್ರೆಸ್ ಮೀಟ್ ಮಾಡ್ಬೋದು. ತಮ್ಮೆಲ್ಲರ ಗಮನಿಗಿರ್ಲಿ. ನಮ್ಮ ಈ ಉತ್ತರ ಕರ್ನಾಟಕದ ಭಾಗದ ಬಹಳ ದೊಡ್ಡ ನಾಯಕ, ಅವನ ಕುಟುಂಬ, ಅವ ಅವರ ಕುಟುಂಬ, ಅವರ ಹಿಂಬಾಲಕರ ಹೆಸರಿನ ಒಳಗಡೆ ಎರಡು ಸಾವಿರ ಎಕರೆ ಎರಡು ಸಾವಿರ ಎಕರೆ ಭೂಮಿ ಅವರ ಹೆಸರೊಳಗಡೆ ಆ ಅಗ್ರಿಮೆಂಟ್ ಆಗ್ಯಾವ ಆಲ್ರೆಡಿ. ಇದು ಒಂದು ದಂಧೆ. ನಾನು ನಿಮ್ಗೆ ಮೊದಲೇ ಹೇಳಿನಿ, ಈ K I D B, K H B ಅಂತ ಏನದಾವಲ್ಲ, ಇವೆಲ್ಲವೂ ಸರ್ಕಾರದ ಬಿಳಿ ಆನೆಗಳು. ರಾಜಕಾರಣಿಗಳು, ಹಿರಿಯ ಅಧಿಕಾರಿಗಳು ಸರ್ಕಾರದ ಬೊಕ್ಕಸವನ್ನು ಕೊಳ್ಳೆ ಹೊಡಕ ಮಾಡಿರುವಂತಹ ಇದೊಂದು ಬಿಳಿ ಆನೆ, ವೈಟ್ ಎಲಿಫೆಂಟ್. ಇದೊಂದು ಬಿಳಿ ಆನೆ, ಇದು ದುಡ್ಡು ತಿನ್ನಕ ಮಾಡಿದ್ದು. ಎರಡು ಅಲ್ಲಿಗೆ ಸುಮಾರು ಮೂವತ್ತಾರು ಮೂವತ್ತೆಂಟು ಕೋಟಿ ಲಕ್ಷ ರೂಪಾಯಿಗೆ ಒಂದ್ ಎಕರೆ ಮಾಡ್ರ. ಎರಡು ಸಾವಿರ ಕೋಟಿ, ಎರಡು ಸಾವಿರ ಎಕರೆ ಅಂದ್ರೆ ಎಷ್ಟು ಲೆಕ್ಕ ಹಾಕೊಡ್ರಿ ನೀವು. ಅದ್ರೊಳಗಡೆ ಅಗ್ರಿಮೆಂಟ್ ನಾಗ ಏನೈತೆ ಅಂತ ಕೇಳಿದ್ರೆ ಅರ್ಧ ರೈತರಿಗೆ, ಅರ್ಧ ಇವರಿಗೆ.